ಪ್ರಿಯ ವೀಕ್ಷಕರೇ, ನಮಸ್ಕಾರ. ಧರ್ಮಸ್ಥಳದಲ್ಲಿ ನಡೀತಿರೋ ಬೆಳವಣಿಗೆಗಳ ಬಗ್ಗೆ ನಿಮಗೆಲ್ಲ ಅರಿವಿದೆ ಅಂತ ಅಂದುಕೊಳ್ತೇವೆ. ಕಳೆದ ಬಾರಿ ಗುಂಡಿಗಳನ್ನಾಗೆದ ಸಂದರ್ಭದಲ್ಲಿ ಚಿನ್ನಯ್ಯ ಆರೋಪಿಸಿದಂತೆ ಸಾಕ್ಷಿಗಳು ಸಿಕ್ಕಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೋಚರವಾಯಿತು. ಆ ಬಳಿಕ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಕೂಡ ಧರ್ಮಸ್ಥಳದಲ್ಲಿ ನಡೆದವು. ಕೊನೆಗೆ ಯಾರು ಗುರುತರ ಆರೋಪ ಮಾಡಿದ್ನೋ ಆತನೇ ಜೈಲು ಪಾಲಾಗೋ ಕಾಲ ಬಂತು. ಯಾವಾಗ ಚಿನ್ನಯ್ಯ ಜೈಲು ಪಾಲಾದ್ನೋ ಆಗ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಪಕ್ಷಗಳು ಧರ್ಮಸ್ಥಳ ಚಲೋ ಮಾಡಿದ್ವು. SIT ತನಿಖೆ ಮುಗಿದೇ ಬಿಡ್ತು ಅಂತ ಶರಾವನ್ನ ಬರೆದ್ವು. ಕೇಳಿ ಬಂದ ಆರೋಪಗಳೆಲ್ಲವೂ ಸುಳ್ಳು, ಕಪೋಲಕಲ್ಪಿತ ಅಂತ ಭಾಷಣವನ್ನ ಮಾಡಿದ್ರು. ಧರ್ಮಸ್ಥಳದ ವಿರುದ್ಧ ಬಂದಿರೋ ಆರೋಪಗಳು ಸತ್ಯವೋ ಸುಳ್ಳೋ ಅನ್ನೋದು ಇನ್ನೂ ಕೂಡ ತನಿಖೆ ನಡೆಸ್ತಿರೋ SIT ವರದಿಯನ್ನ ಕೊಟ್ಟಿಲ್ಲ. ಆದ್ರೆ ಈ ಮಧ್ಯೆ ಧರ್ಮಸ್ಥಳದ ಪರ ನಿಲ್ಲುವ ವಿಚಾರದಲ್ಲಿ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಪಕ್ಷಗಳು ಪರಸ್ಪರ ಪೈಪೋಟಿಯನ್ನ ನಡೆಸಿದ್ವು. ತಾ ಮುಂದು ನಾ ಮುಂದು ಅಂತ ರಾಜಕೀಯ ಲಾಭ ಪಡೆಯಲು ಮುಂದಾಗಿದ್ದಂತೂ ಸತ್ಯ. ಇನ್ನೇನು ತನಿಖೆಯೇ ಮುಗಿದು ಹೋಯ್ತು ಅನ್ನುವಷ್ಟರಲ್ಲಿ ಕೊನೆಗೆ ಎಸ್ಐಟಿಗೆ ಸಾಕ್ಷಿ ನಾನು ಕೊಡ್ತೀನಿ ಅಂತ ಮುಂದೆ ಬಂದವರೇ ಈ ವಿಠಲಗೌಡ. ಇವರು ಸೌಜನ್ಯಾಳ ಮಾವ. ಇವರನ್ನ ಕೂಡ SIT ತೀವ್ರ ವಿಚಾರಣೆ ಮಾಡ್ತು. ವಿಚಾರಣೆ ಬಳಿಕ ಸ್ಪಾಟ್ ಮಹಜರನ್ನ ಮಾಡ್ತು. ಬಂಗ್ಲೆಗುಡ್ಡದಲ್ಲಿ ಹೆಣಗಳ ರಾಶಿಯೇ ಇದೆ ಅಂತ ವಿಡಿಯೋವೊಂದರಲ್ಲಿ ಹೇಳಿಕೆ ಕೂಡ ಕೊಟ್ಟಿದ್ದು ದೊಡ್ಡ ಸಂಚಲನಕ್ಕೆ ಕಾರಣ ಕೂಡ ಆಯಿತು.
ಅಲ್ಲೇ ಒಂದು ಮೂರು ಮನುಷ್ಯರ ಕಲೆಬರವು ಸಿಗುತ್ತೆ. ಅಲ್ಲಿ ಕೆಳಗಡೆ ಎಣ್ಣೆಗಳ ರಾಶಿ 5 ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ.
ಎಸ್, ಇದೇ ಬಂಗ್ಲೆಗುಡ್ಡದಲ್ಲಿ ಹುದುಗಿವೆ ಎನ್ನಲಾದ ಸಾಕ್ಷಿಯನ್ನ ಯಾವಾಗ ವಿಠಲ್ ಗೌಡರ ವಿಚಾರಣೆ ಆಯ್ತೋ ಆ ಬಳಿಕ SIT ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತು. ಮುಂದೆ ಯಾವ ರೀತಿ ತನಿಖೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಲೆ ಕೆಡಿಸಿಕೊಳ್ತು. ಕೊನೆಗೆ ಈ ವಿಚಾರವನ್ನ SIT ಮುಖ್ಯಸ್ಥ ಪ್ರಣಬ್ ಮೊಹಾಂತಿ ಖುದ್ದು ಸಿಎಂ ಹತ್ತಿರ ಕೂಡ ಡಿಸ್ಕಸ್ ಮಾಡಿದ್ರು. ಆ ಬಳಿಕ ಶುರುವಾಗಿದ್ದೇ ಎಸ್ಐಟಿಯ ಸೆಕೆಂಡ್ ಇನ್ನಿಂಗ್ಸ್ ಶೋಧ.
ಇದರ ಮುಂದುವರಿದ ಭಾಗವಾಗಿ ಇಂದಿನಿಂದ SIT ಬಂಗ್ಲೆಗುಡ್ಡದಲ್ಲಿ ಕಾರ್ಯಾಚರಣೆಗೆ ಇಳಿಯಿತು. ಬುರುಡೆ ಬಿಡ್ತಾರೆ ಬುರುಡೆ ಬಿಡ್ತಾರೆ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ದವರಿಗೆ ಇಂದು ದೊಡ್ಡ ಶಾಕ್ ಆದಿತ್ತು. ಕಾರಣ, ನೇತ್ರಾವತಿಯ ನದಿ ತೀರದ ಮೇಲ್ಭಾಗದಲ್ಲಿರೋ ಬಂಗ್ಲೆಗುಡ್ಡದಲ್ಲಿ ಇಂದು ಬುರುಡೆಗಳನ್ನ ಹುಡುಕಿದೆ, ಮೂಳೆಗಳು ಸಿಕ್ಕಿವೆ. ಸೀದಾ ಬಂದು ಅವಶೇಷಗಳನ್ನ ಹುಡುಕುವ ಕೆಲಸವನ್ನ SIT ಇಂದು ಮಾಡಿದೆ. ಫೀಲ್ಡ್ಗಿಳಿದ ಕೂಡಲೇ ಈ ರೀತಿ ಸಾಕ್ಷಿ ಸಿಕ್ಕಿರೋದು ದೊಡ್ಡ ಮಟ್ಟದ ಸಂಚಲನವನ್ನೇ ಉಂಟು ಮಾಡಿದೆ. ಈ ಹಿಂದೆ ತಾನು ಸಾಕ್ಷಿ ತೋರಿಸ್ತೀನಿ ಅಂತ ಬಂದಿದ್ದ ಚಿನ್ನಯ್ಯ ಸುಳ್ಳು ಹೇಳಿರಬಹುದು, ಯೂಟರ್ನ್ ಹೊಡೆದಿರಬಹುದು. ಆದ್ರೆ ಬಂಗ್ಲೆಗುಡ್ಡದ ಇಂಚಿಂಚಿನ ಪರಿಚಯ ವಿಠಲ್ ಗೌಡರಿಗಿತ್ತು. ಕಾರಣ, ಅವರು ಇದೇ ಪರಿಸರದಲ್ಲಿ ಹುಟ್ಟಿ ಬೆಳೆದವರು. ಹಾಗಾಗಿ ವಿಠಲ್ ಗೌಡ ಅವರು ಎಸ್ಐಟಿಗೆ ಸರಿಯಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದರ ಪರಿಣಾಮ ಇಂದು SIT ಫೀಲ್ಡ್ಗೆ ಇಳಿಯೋಕ್ಕೂ ಸಾಕ್ಷಿಗಳ ಸರಮಾಲಿಗೆ ಸಿಗ್ತಾ ಇದೆ ಅನ್ನೋದು ಮತ್ತೊಂದು ಕಡೆಯ ಅಂಬೋಣ. ಚಿನ್ನಯ್ಯ ಯೂಟರ್ನ್ ಹೊಡೆದಿರಬಹುದು, ಆದ್ರೆ ವಿಠಲ್ ಗೌಡ ಯೂಟರ್ನ್ ಹೊಡೆಯೋಕೆ ಸಾಧ್ಯನೇ ಇಲ್ಲ ಅಂತಿದ್ದಾರೆ ಸೌಜನ್ಯ ಪರ ಹೋರಾಟಗಾರರು. ಒಟ್ಟಿನಲ್ಲಿ ಎಸ್ಐಟಿಯ ಸೆಕೆಂಡ್ ಇನ್ನಿಂಗ್ಸ್ ಭಾರೀ ಕುತೂಹಲವನ್ನೇ ಹುಟ್ಟಿಸಿದೆ. ಇಂದು ದೊಡ್ಡ ಮಟ್ಟದ ವಿದ್ಯಮಾನಗಳು ಧರ್ಮಸ್ಥಳದ ಪರಿಸರದಲ್ಲಿ ನಡೆದಿದೆ. ಸದ್ಯ SIT ಸಂಗ್ರಹಿಸಿರೋ ಸಾಕ್ಷಿಗಳು ಏನು? ಸಿಕ್ಕಿರೋ ಹೆಣಗಳ ಅಸ್ಥಿಪಂಜರಗಳನ್ನ ಕಾನೂನುಬದ್ಧವಾಗಿ ಹೂಳಲಾಗಿತ್ತೋ ಅಥವಾ ಆರೋಪ ಮಾಡಿದಂತೆ ಅಲ್ಲಿ ಬೇರೇನಾದ್ರೂ ಅನಾಚಾರಗಳು ನಡೆದಿತ್ತ? ಎಲ್ಲದಕ್ಕೂ ಕಾಲವೇ ಉತ್ತರಿಸಲಿದೆ. News bureau, public impact, Dharmasthala.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.